ಹುಲಿಗಳ ಕಷ್ಟ ಬೇಡಿ. ಹಾಯ್ ಗಾಯ್ಸ್ ಅನ್ನಿ ಮಂಕಿಗಳು. ಅಯ್ಯೋ, ಅದನ್ನು ವೀಡಿಯೋ ಮಾಡೋಕ್ಕಾಗ ಆಮೇಲೆ ಮೊಬೈಲ್ ಕಿತ್ಕಿತ್ಕೊಬಿಡೋದು.
ಮಳಿ ಬರಾಕತ್ತಿತ್ತ.
ಅಭಿ.
ಇವ್ರು ಆರ್ಯ ಅವ್ರ ಹಾಡು ಹಾಡಕತ್ರ ಅದಕ್ಕೆ ಎಲ್ಲೋ ಮಳೆ ಆದ್ರ
ಹಾಯ್ ಗಾಯ್ಸ್, ಇದೇ nandihills ನೋಡ್ಕೊಳ್ಳಿ. ನೋಡಿ ಅಲ್ಲಿ ಪೇರು, ಒಂದು ಹುಡುಗ ಒಂದು ಹುಡುಗಿ ಮಜಾ ಮಾಡ್ತಿದ್ದಾರೆ. ಫೋಟೋಸ್ ತಗೊಂಡು.
ಏರ್ ಬಾಕೆಟ್ ಐತಿಲ್ಲಿ ಸೌಭಾಷ ಓಡಿಸ್ತಾರೆ.
ನೋಡಿ ಇಲ್ಲಿ ಇಲ್ಲಿ ಫೋಟೋಸ್.
ಹಾ,
nandihills ಪಾರ್ಕಿಂಗ್ದೇ ದೊಡ್ಡ ತಲೆನೋವು ನೋಡಿ. ಅವ್ರನ್ನ ನಿಲ್ಲಿಸ್ಬಿಟ್ಟು, ಅದಕ್ಕೆ ಫಸ್ಟೇ ಇಳಿಸ್ಬಿಟ್ಟೆ ಅವ್ರನ್ನ, ನೀವು ಹೋಗಿರಪ್ಪ ಬರೋದು ಲೇಟ್ ಆಗುತ್ತೆ ಅಂತ. ಇನ್ನೊಂದು ಮಜಾ ಕೇಳಿ, ನಾನು ಅಲ್ಲೆಲ್ಲ ಪಾರ್ಕ್ ಮಾಡಿ ಈ ಕಡೆ ಹೋಗ್ಬೋದು ಅನ್ಕೊ ಬಂದೆ. ಇಲ್ಲಿ ನೋಡ್ರಿ ಡೆಡ್ ಎಂಡು, ಪುನಃ ಹಂಗೆ ವಾಪಸ್ ಹೋಗ್ಬೇಕು. ಅಯ್ಯೋ, ಪೀಕ್ ಮಾತ್ರ ಮಸ್ತಾಗೈತೆ ಮಾತ್ರ, ಸೂಪರ್.
Sunrise view point. ಹೌದ, ಬೀಳಾತೇರಿ ಇಲ್ಲಿ ಭಾಳ.
nandihills ಇದ್ರ ಹೆಸರು ಕೇಳ್ತಿದ್ರೇ ಬೆಂಗಳೂರಿರೆಲ್ಲ ಪ್ರತಿಯೊಬ್ಬರು ವೀಕೆಂಡಲ್ಲಿ ಅಲ್ಲೇ ಇರ್ತಾರೆ. ನೀವು ನೋಡ್ತಿರ್ಬೋದು, ಯಾವುದೋ ಒಂದು ನಾವು ಮಂಗಳೂರು, ಚಿಕ್ಕಮಗಳೂರು, ಉಡುಪಿನೋ ಆ ಕಡೆ ಥರ ಇದೆ ವ್ಯೂ. ತುಂಬ ಅದ್ಭುತವಾಗಿದೆ ಮಾತ್ರ. ಇದು 1478 ಎಲಿವೇಶನ್ ಇದೆ, ಅಂದರೆ 1478 ಅಡಿ ಎತ್ತರ ಇದೆ ಇದು nandihills. ತುಂಬ ಅದ್ಭುತವಾಗಿದೆ ಮಾತ್ರ. ಇಲ್ಲಿ 22 ಡಿಗ್ರಿ ವೆದರ್ ಇರುತ್ತೆ. ನೀವು ಇದಕ್ಕೆ ಬೆಸ್ಟು ಟೈಮಿಂಗ್ಸ್ ಅಂದರೆ ಬೆಳಗ್ಗೆ ವಿತಿನ್ 6 o'clock ಒಳಗೆ ಇಲ್ಲಿರ್ಬೇಕು ನೀವು. ಅವಾಗ ಮಾತ್ರ ನೀವು ಇದಕ್ಕೂ ಸೂಪರಾಗಿ ವ್ಯೂ ಕಾಣೋದು ಮಾತ್ರ. ಅಂದರೆ ನಾವೇ ಆಕಾಶದ ಒಳಗಿದ್ದೀವೋ ಇಲ್ಲ ಆಕಾಶನೇ ನಮ್ಮ ಹತ್ರ ಬಂದಿದೆಯೋ ಅನ್ನೋದೊಂದು ಕನ್ಫ್ಯೂಷನು, ಅಷ್ಟೊಂದು ಅದ್ಭುತವಾಗಿ ಕಾಣುತ್ತೆ ಮಾತ್ರ. ಮತ್ತು ಇದು ಬೆಂಗಳೂರಿಂದ 68 ಕಿಲೋಮೀಟ್ರು, ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದರೆ 1 ಅವರ್ ಟ್ರಾವೆಲ್ಲು, ಅಂದರೆ 1 ಅವರ್ ಜರ್ನಿ. ಚಿಕ್ಕಬಳ್ಳಾಪುರದಲ್ಲಿದೆ ಮಾತ್ರ. ತುಂಬ ಅದ್ಭುತವಾಗಿದೆ.
ಇನ್ಸೈಡ ಎಷ್ಟು ಒಂದು 100 ಸ್ಟೆಪ್ ಇಳಿದಿರ್ಬೇಕಲ್ಲ, ಒಂದು 50ರಿಂದ 100 ಸ್ಟೆಪ್ ಇಳ್ದಾಗ ನಮ್ಗೆ ಇಲ್ಲೊಂದು ಕಲ್ಯಾಣಿ ಸಿಕ್ಕೈತಿ.
ಮಸ್ತ್ ಅದ nandihills ಒಳಗೊಂದು ಕಲ್ಯಾಣಿ ಆಬ್ವಿಯಸ್ಲಿ ಇರಬೇಕಲ್ಲ ಗುಡ್ದೊಳಗ. ಬಟ್ ಭಾಳ ಹತ್ತಿ ಇಳ್ಕೊಂಡೇನೋ ಬಂದು ಜಂಪ್ ಮಾಡ್ಕೊತ ಇಲ್ಲಿ ಒಂದು 50-100 ಮೆಟ್ಲ ಹತ್ತಿ ರಾಡಿ ಒಳಗೆಲ್ಲ ಇದು ಮಾಡ್ಕೊತ. ಬಟ್ ಅಪ್ಪಿ ತಪ್ಪಿ ಇಲ್ಲಿ ಏನಾರ ಹೊರಗೆ ಹೋಗ್ಲಿಕ್ಕೆ ರಸ್ತೆ ಇಲ್ಲಂದ್ರೆ ಮತ್ತೆ ಇದನ್ನ ಏರ್ಬೇಕಲ್ಲ ಅವಾಗದ. ಮೊದ್ಲ ಇನ್ನವರೆಗೂ ಬ್ರೇಕ್ಫಾಸ್ಟ್ ಮಾಡಿಲ್ಲ ನಾವು. ಸೊ ದಾರಿ ಹುಡ್ಕೊಳ್ಳೋಣ. ಅಭಿ ಓಡೋ ಓಡೋದಲ್ಲ ನಾನು ಏನಂದ ಓಡ್ಕೊಂಡು ಬಂದೇನಿ. ನೋಡೋಣ, ಸಿಕ್ಕಿತಂದ್ರೆ ಓಕೆ, ಸಿಗ್ಲಿ ಅಂದ್ರೆ ಹತ್ಬೇಕಷ್ಟ.
I ಆಯ್ ಬೇಡ.
ಫೋಟೋಶೂಟ್ ನಡ್ದದ. ಅಭಿಗೆ ಇವ್ರು ಗೈಡ್ ಮಾಡ್ಲಿಕತ್ತಾರ ಹೆಂಗ. ತಿರ್ಗ್ಲೇ ಇಲ್ಲ ಆರ್ಯ. ಇನ್ ತಿರ್ಗೋವರೆಗೂ ಬಿಡೋದಿಲ್ಲ ಅವ್ರು. ಆರ್ಯ ಅವ್ರದ್ದು ಒಟ್ಟ ಫೋಟೋ ಶೂಟ ಮತ್ತು ಏನಂತಾರದ ವಿಡಿಯೋ ಶೂಟ ಮುಗಿಯವಲ್ತು. ಇನ್ನು ಇವ್ರದ್ದು ಇದನ್ನ ಮಾಡ್ಬೇಕೇನು, ಇವ್ರು ಇನ್ಸ್ಟಾಗ್ರಾಮಿನ ಒಂದು ತಿಂಗಳವರೆಗೂ ರೀಲ್ಸ್ಗಳು, ಒಂದು ತಿಂಗಳವರೆಗೂ ರೀಲ್ಸ್ ಮುಗಿಯಂಗಿಲ್ಲ ನೋಡು, ಅಷ್ಟು ವಿಡಿಯೋ ಮಾಡ್ಕೊಂಡಾರ.
ಹಾಕದೆ ಒಂದು ವಿಡಿಯೋ.
ಏ ಅಭಿಗೊಂದು ಫೋಟೋ ಬೇಕಂತಲ್ಲೇ
ಬೇಡ ಬೇಡ.
ಎಲ್ಲಿ ನೋಡಲ್ ತಾಟಿ ಸೈಡ್ ಮಾಡೋದು. ಬೇಡ ಬೇಡ, ಅಭಿ ಅಭಿ ಅವ್ರದ್ದು ಆತ್ಲಾ, ಅದಕ್ಕೆ ಬೇಡ ಬೇಡ. ಅದು ಯಾರೇ ಯಾಕೆ ಇಷ್ಟ ಮಿಂಚಾತಾರ ಸ್ಕಿನ್ ಅಂತ ಗೊತ್ತಾಗೋದ್ಲ. ನಿನ್ನೆರ ಡಲ್ ಇತ್ಲಾ. ಇಬ್ರು ತಿರುಗ್ರಿ. Ring ring roses, pocket full of.
ಅದೇ ಏನ್ ಗೊತ್ತಾ, 1993ರಲ್ಲಿ ನಾನು ಹುಟ್ಟೆ. ಅದೇನ ಸ್ವಾನ್ ಅಂತೆ.
ಶ್ವಾನ ಅಂದ್ರೆ ಕನ್ನಡ
ಗೊತ್ತು ಶ್ವಾನನ.
ಅವಿ ನೀನು ಇಂಗ್ಲೀಷ್
ಸ್ವಾನ್ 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 ಅಂದೆ ನಾವು ಶ್ವಾನ ಅಂತ.
ಅಸಿಸ್ಟೆಂಟ್ ಬಾ, ಬೇಗ ಬೇಗ, ಟೈಮ್ ಆಯ್ತು.
ಅಸಿಸ್ಟೆಂಟ್ ಅನ್ನೋದಾರ ನನಗೆ. I am not your assistant, okay?
You are my assistant. Capture ಮಾಡೋಕೆ
ಮರ ನೆಡಿ, ಜೀವ ಉಳಿಸಿ. Plant a tree, plant a life.
ಅದೇ ಆನೆ ಐತೆ, ಹುಷಾರು. ಹುಲಿ ಒಳಗೈತ್ ಬೇಕಾದ್ರೆ ನೋಡು. ನೋಡಲ್ಲಿ ಬಾಲ ಕಂಟೈತ್ ನೋಡು.
Abhi ಓಡ ಓಡ.
ಅಬ್ಬೆ ಇಲ್ಲಿ ಬಾಲ ಕಂಟೈತ್ ನೋಡು. ಅಪ್ಪಿ ನೋಡಿ, ಕಿತ್ತು ತಿಂದರೆ 200 ರೂಪಾಯಿ ಕೊಡ್ತೀವಿ ಅಂತ ಹಾಕೋದು.
ಕಿತ್ತು ತಿಂದ್ರ ಎಲ್ಲೇ ಹೂಗಳನ್ನಾಗಲಿ ಗಿಡಗಳನ್ನಾಗಿ ಕಿತ್ತಲ್ಲಿ 200 ರೂಪಾಯಿ ದಂಡ ತೆರಬೇಕು. ನೀವೇನಾದ್ರಿ?
ಕಿತ್ತು ತಿಂದರೆ 200 ರೂಪಾಯಿ ಕೊಡ್ತೀವಿ.
ವಾ, ಕೊಡ್ತಾರ ಕೊಡ್ತಾರ.
ತಿನ್ಗಿನ್ ಬಿಡೈ, ಹೊಡಿತಾರೆ ನೀವು.
ಇದು ಏನಾರ್ಯ ಇದು?
ಯಾವುದು
ಇದು ಬಿಲ್ಡಿಂಗ್ ಇದು ಗೊತ್ತ ಕಾರಿಡಾರ್ ಅಂತ.
ನಿಮ್ಗೊಂದೀಗ ಆರ್ಟ್ ತೋರಿಸ್ತೀನಿ. ಪಾಪ ಎಲ್ಲ ಬ್ರೇಕಪ್ ಆಗಿರೋ ಆರ್ಟ್ ನೋಡಿ. ಯಾರೋ ಅರ್ಧ ಕಿತ್ತು ತಿನ್ಬಿಟ್ಟಿದ್ದಾರೆ. ಪಾಪ ಜೀವನದಲ್ಲಿ ಸಾಕಾಗ್ಬಿಟ್ಟಿದೆ.
ಮಾನವ ಶಿಶುವಿಗೆ ಪರಿಸರವೇ ತಾಯಿ, ಮಾನವ ಕ್ಷಣಿಕ, ಪರಿಸರ ಅಮರ, ಪರಿಸರ ದೇವರು. ಜೊತೆ ಆಟ ಆಡ್ತಾಳೆ ಎಲ್ಲ ಬಿಟ್ಟ.
ಆಯ್ ಮಂಕಿ, ಹಿಡ್ಕೋಗು ಅಭಿನಾ, ಬಾ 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 ಬಾ, ಹಿಡ್ಕೋಗು.
ನನ್ ಮುಂದೆ ಬರೋದು.
ಪಾಪ ಅದಕ್ಕೂ ಏನಾರು ಬೇಕು, ಕಾಯ್ತಾ ಆಯ್ತು. ಹ್ಞೂ ನೋಡಿ ಇಲ್ಲಿ ಮಂಕಿ ಜೊತೆ ಆಟ ಆಡ್ತಾರೆ. ಹಾಯ್. ಹಂಗೆ ಆಡ್ತಿದ್ರೆ ಕಚ್ಚೆ ಬಿಡ್ತದೆ ಈಗ ಅದು. ಟಾಟಾ ಮಾಡೋ, ಟಾಟಾ ಬಾಯ್ ಬಾಯ್. ಹೊಡಿತೀನಿ ಅಷ್ಟೇ ಈಗ ಅನ್ನೋದು. ಫೋನ್ ಕಿತ್ಕತೀಯ ನೀನು? ಕಿತ್ಕೊಳ್ಳಲ್ಲ ಹಂಗೆಲ್ಲ. ಉಚ್ಕೊಡೆ ತಗೊಂತಾರಲ್ಲ ಹಂಗೆ ನೋಡಲ್ಲ, ಎಲ್ಲ ಹಿಡ್ಕೊಂಡು ಹೆಂಗ್ ಮಾಡ್ತಾವ್ರೆ. ಇಲ್ಲಿ ಬ್ಲಾಗರ್ಸೇ ಜಾಸ್ತಿ ಆಗ್ಬಿಟ್ಟವ್ರೆ, ವಿಡಿಯೋ ಮಾಡೋರೆ ಹೆಚ್ಚು.
ಎಲ್ಲಾರು ಸ್ಟ್ಯಾಂಡರ್ಡ್ ಬಂದಾರ.
ನಾವು ಇಲ್ಲಿ ಬಂದಾಗ ಇಲ್ಲಿ ಮೇಲತ್ತೆಲ್ಲ ಫೋಟೋ ಹೊಡ್ಕೊಂಡಿದ್ವಿ ಯಾವಾಗ. ಒನ್ ಪ್ಲೇಸ್ ಅಲ್ಲ, ಓನಿ. ಎಲ್ಲಿ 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 ಹುಲಿ? ನಾನು ಅದೇ ಹೋದ್ ಸತಿ ಬಂದಾಗ ಇಲ್ಲಿ ಬಂದಿದ್ದಪ್ಪಿ, ಆ ಕಡೆ ಹೋಗಿಲ್ಲ, ಬರೀ ಬಂಡೆಯಿಂದ ಡೈರೆಕ್ಟ್. ಇದೆಲ್ಲಿ ಕಾಣ್ತಾನೆ ಇಲ್ಲ ಕಾಣ್ತಾನೆ ಇಲ್ಲ ಅಂತ ಇದೆ. ಇಲ್ಲ ಅದು ಅಲ್ಲಿ ಹೋಗೋದು ನೋಡು, ಅಲ್ಲಿ ಪಾಯಿಂಟ್. ಆ್ಯಕ್ಚುಲಿ ಇದು ವ್ಯೂ ಪಾಯಿಂಟು. ಇಲ್ಲಿ ಫೋಟೋ ಬೇಕಾ ತಾಳೆ? ಹಾಂ ಆಯ್ ಅಂತಾರೆ ಇಲ್ಲಿ, ಬೇಗ ಬನ್ನಿ ಅಂದರೆ ಅಲ್ಲಿ ದೇವಸ್ಥಾನ ಹತ್ರ ಆಯ್ ಮಾಡ್ತಾರೆ. ಬೇಗ ಬೇಗ ಬರಬೇಕು. ಗಾಳಿ ದುಕ್ಸತ್ತದ ಅಂತ ಹೇಳಿದೆ, ಹೆಂಗ್ ದುಕ್ಸತ್ತ? ಕಾಮಿಡಿ ಮಾಡ್ತಾವಳೆ.
ಟೈಮ್ ಎಷ್ಟಾಯ್ತು?
ಟೈಮ್ ಈಗ 10:35,
ನಾನೇ ಹೇಳ್ತೇನೆ ತಡಿ. ಒಂದು
10:35.
3 ತಾಸರ ಸುತ್ತಾಡೇವೆ.
ಹಾಂ, ಎಷ್ಟೊತ್ತು ಬಂದಿದ್ದು ನಾವು? 8:30ನಾ?
8 ಅಲ್ಲ, 7:30ಗೆ ಬಂದೇವಿ.
7:30, 7:45ನ 8.
7:37 ಏನೋ ಆಗಿತ್ತು.
ಹಾಂ, ಈಗ ನೋಡು 10:30, 2.5 ವರ್ಷದಲ್ಲಿ.
10:30. ಸೊ ಪೂರಾ ಬರ್ಬೇಕಾದ್ರೆ ಇಲ್ಲೆಲ್ಲ ಫಾಗ, ಫುಲ್ ಮಳಿ ಥರ ಮಸ್ತ್ ಕ್ಲೈಮೇಟ್ ಇತ್ತು. ಈಗ ಬಿಸಿಲು ಬರಂತಲೇ ಎಲ್ಲ ಚೇಂಜ್ ಆಯಿತು.
ಹ್ಞೂ
ಇಲ್ಲಿಂದ ನಾವು ಇವಾಗ ಮನೆಗೆ ಹೊಂಟೇವಿ.
ಆಗಿಲ್ಲ, ನೀವು ಅದೆಲ್ಲ ಗ್ಯಾಪಲ್ಲಿ ಎಲ್ಲ ಕೆಳಗೋಗಿರಲ್ಲ ಕಲ್ಯಾಣಿ ನೋಡೋಕ್ಕೆ. ನಾವು ಬಂದ್ಬಿಟ್ಟು ಇಲ್ಲಿ ತಿಂಡಿ ತಿಂದೆ.
ನಾವು ಸುತ್ತಾಡಕ್ಕೆ ಹೋಗಿದ್ವಿ. ಅದು ಚಲೋ ಐತಾ?
ಹ್ಞೂ ಓಕೆ, ನಾರ್ಮಲ್ 70 rupees ಒಂದು ಪ್ಲೇಟ್ ಇಡ್ಲಿ, 3 ಇಡ್ಲಿ, 3 ಇಡ್ಲಿ, 2 ಬಜ್ಜಿ, ಒಂದು ಸಿಂಗಲ್ ಪೂರಿ, 70 rupees.
ಏನು ಕಾಸ್ಟ್ ಇತ್ತು? 70 ರುಪಿ 2 ಇಡ್ಲಿ. ಹಾಂ, 3 ಇಡ್ಲಿ. ಹಾಂ, ಓಹೋ, ಹೊಟ್ಟೆ ತುಂಬ ಇರ್ಬೇಕಾ?
But ನಿಮ್ದು ಕಾಸ್ಟ್ಲಿ ಆಯಿತು.
ಮ್ಯಾಂಗೋ ಅಲ್ಲೋ, ಒಂದು ಗೋವಾ ಮಾವಿನ ಹಣ್ಣು ಕಟ್ ಮಾಡಿಕೊಟ್ಟಿರ 50 ರೂಪಾಯಿ ತೊಗೊಂಡ್ರೆ.
ಹಾಂ
ಅದು
ಹಾಂ
ಅಪ್ಪಿ ಗೋತಿ ಗೋತಿ.
ಒಂದು ಫುಲ್ ಇರ್ಲಿಲ್ಲ, ಅದು ಒಂದು ಫುಲ್ ಇರ್ಲಿಲ್ಲ.
ಹಾಂ, ಫುಲ್ ಹಣ್ಣು ಇರ್ಲಿಲ್ಲದ, ಒಂದು ಅರ್ಧ ಕಟ್. ಸೊ ಹಣ್ಣದು ತೊಗೊಂಡ್ರೆ ಸ್ವಲ್ಪ ವೇಸ್ಟ್ ಅನಿಸಿತ್ತು ನಂಗೆ. ಹಾಂ, ದೂರಿ.
ಬಟ್ ನಾವು ಏನೋ ಅನ್ನೋಕ್ಕಾಗಲ್ಲಪ್ಪ, ಈಗ ಇದು ಹಿಲ್ ಸ್ಟೇಷನ್ ಅಲ್ವಾ, ಅವರು ಅಲ್ಲಿಂದ ತರಬೇಕಲ್ಲ, ತಂದು ಇಲ್ಲಿ ಮಾರಬೇಕು ಅಂದರೆ ಅವ್ರಿಗೆ ಇದಾಗಿ.
ಹಾಂ, ಅವ್ರಿಗೂ ಲಾಭ ಆಗ್ಬೇಕಾ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಂದ ಅಭಿದ ಇನ್ನೂ ನಾಷ್ಟ ಆಗಿಲ್ಲ, ನಾವು ಕೆಳಗೆಲ್ಲಾರ ಟ್ರೈ ಮಾಡ್ತೀವಿ ಅನ್ಕೋತೇನಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ.
ಬರೀ ನಿಂದು ಎಜುಕೇಷನ್ದಲ್ಲೇ ಇರೋ Concept.
ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.